ಉದ್ಧಾರಕಾರರು ತಮ್ಮ ಗ್ರಂಥದಲ್ಲಿ ಮಂಗಲಾಚರಣೆಯ ರೂಪದಲ್ಲಿ ಇದೇ ಶ್ಲೋಕಗಳನ್ನೇ ತಗೊಂಡಿದ್ದಾರೆ. ವಿಶ್ವತೀರ್ಥರು ಭಾಗವತ ಸಾರೋದ್ಧಾರದಲ್ಲಿ ದೇವರಿಗೆ ನಮಸ್ಕಾರವನ್ನ ಮಾಡಿ ಮುಂದೆ ಈ ಸಮರ್ಪಣೆಯ ಬಗ್ಗೆ ಬಹಳ ಮಹತ್ವದ ಮಾತನ್ನು ಹೇಳುತ್ತಾರೆ. ತಪಸ್ವಿನಃ ದಾನಪರಃ ಯಶಸ್ವಿನಃ ದಾನಪರಾಹ ಯಶಸ್ವಿನಃ ತನ್ಮನಸ್ವಿನಃ ಮಂತ್ರವಿದಸ್ಸು ಮಂಗಲಾಹ ಕ್ಷೇಮಂನ ವಿಂದಂತೆ ವಿನಾಯ ದರ್ಪಣಂ ತಸ್ಮೈ ಸುಭದ್ರ ಶ್ರವಸೇ ನಮೋ ನಮಃ. ತಪಸ್ಸು ಮಾಡಿದ್ದು, ದಾನ ಮಾಡಿದ್ದು, ಇನ್ನೇನೇನೋ ಮಾಡಿದ್ದು, ಏನು ಮಾಡಿದ್ದು ಅದೆಲ್ಲವನ್ನು ದೇವರಿಗೆ ಅರ್ಪಣೆ ಮಾಡಪ್ಪ. ಅರ್ಪಣೆ ಮಾಡಿದರೇನೆ ಅದು ಸಾರ್ಥಕ ಅಂತ ಆಗ್ತದೆ. ದೇವರು ಅದನ್ನು ಲೆಕ್ಕಕ್ಕೆ ತಗೊಳ್ತಾನೆ, ಇಲ್ಲ ಅಂದ್ರೆ ಅದು ಲೆಕ್ಕಕ್ಕೆ ಬರುವುದಿಲ್ಲ. ಅದರಿಂದಲೇ ದೇವರ ಅನುಗ್ರಹವನ್ನು ಮಾಡುವುದು, ಮಾಡಿದ ಕರ್ಮವನ್ನು ಸಮರ್ಪಣೆ ಮಾಡು. ಈ ಕರ್ಮ ಸಮರ್ಪಣೆ ಎನ್ನುವುದು ಬಹಳ ದೊಡ್ಡದಾದಂತಹ ವಿಷಯ. ಎಷ್ಟು ವಿಚಿತ್ರ ಇದೆ ಕರ್ಮ ಸಮರ್ಪಣೆ, ಅದರ ವಿಚಾರಗಳು. ಒಂದು ಮಾಡಿದ ಕರ್ಮವನ್ನ ದೇವರಿಗೆ ನಾವು ಅರ್ಪಣೆ ಮಾಡಬೇಕು. ಈಗ ಒಂದು ತಾಸು ಕುತ್ಕೊಂಡು ಪ್ರವಚನ ಕೇಳಿ ಮುಗಿದ ಮೇಲೆ ಬಿಂಬರೂಪಿಯಾದ ಪರಮಾತ್ಮ ನೀನು ಪ್ರಾಣದೇವರಿಗೆ ಪ್ರೇರಣೆ ಮಾಡಿ ಅವರ ಮೂಲಕ ಶ್ರೋತ್ರೇಂದ್ರಿಯಾಭಿಮಾನಿಗಳು, ವಾಗೇಂದ್ರಿಯಾಭಿಮಾನಿಗಳು ಅವರಿಗೆ ಪ್ರೇರಣೆ ಮಾಡಿ ಅವರ ಮೂಲಕ ನನಗೆ ಮಾಡಿಸಿ ನನ್ನಿಂದ ಈ ಸೇವೆಯನ್ನು ಮಾಡಿಸಿದಿ, ಅದನ್ನು ಅರ್ಪಣೆಯನ್ನು ಮಾಡಬೇಕು. ಇದರಿಂದ ನೀನು ಪ್ರೀತನಾಗು ಅಂದಾಗ ಆ ಒಂದು ಗಂಟೆ ಹೇಳಿದ್ದು ಕೇಳಿದ್ದು ದೇವರು ತಾನು ಲೆಕ್ಕಕ್ಕೆ ತಗೋತಾನೆ. ಇಲ್ಲ ಹಂಗೆ ಎದ್ದು ಹೋಗ್ಬಿಟ್ವಿ ಅಂತಂದ್ರೆ ಅದು ಲೆಕ್ಕಕ್ಕೆ ಬರೋದೇ ಇಲ್ಲ. ಇವನು ನನಗೆ ಕೃಷ್ಣಾರ್ಪಣೆ ಹೇಳಿಲ್ಲ ಅಂತ ದೇವರು ತಗೊಳ್ಳೋದೇ ಇಲ್ಲ. ಇದನ್ನು ನೀವು ನಿನ್ನೆ ಹೇಳಲಿಲ್ಲಲ್ಲ, ಅಥವಾ ಮೊನ್ನೆ ಹೇಳ್ಬೇಕಲ್ಲ, ನೀವು ಮೊದಲೇ ದಿವಸ ಹೇಳ್ಬೇಕಲ್ಲ ಇದನ್ನು. ಇವತ್ತು ಹೇಳಿದ್ರೆ ಹೆಂಗೆ ಮಾಡೋದು ನಾವು? ನಿನ್ನೆ 2 ದಿವಸದ ವೇಸ್ಟ್ ಆಯ್ತಲ್ಲ. ಅದಕ್ಕೆ ದೇವರು ಎಷ್ಟು ಕೃಪಾಮಯ ಅಂತಂದ್ರೆ ನಿನ್ನೆಯದನ್ನ ಇವತ್ತು ನೆನಪು ಮಾಡಿಕೊಂಡು, ನಿನ್ನೆ ಒಂದು ತಾಸು ಪುರಾಣ ಕೇಳಿದ್ವಿ, ದೇವರ ಅದರಿಂದ ಪ್ರೀತ ಆಗು. ಮೊನ್ನೆ ಕೇಳಿದ್ವಿ, ಅದರಿಂದ ಪ್ರೀತ ಆಗಪ್ಪ ಅಂದ್ರೂ ದೇವರ ಲೆಕ್ಕಕ್ಕೆ ತಗೊಂಡ್ಬಿಡ್ತಾನಂತೆ. ಅಷ್ಟೇ ಯಾಕೆ, ಒಂದೇ ಸರಿ ಮಾಡಿದ್ದನ್ನ 10 ಸಾರಿ ಸಮರ್ಪಣೆ ಮಾಡ್ರಿ, ಅದನ್ನು 10 ಸಾರಿ ಮಾಡಿದಷ್ಟು ಪುಣ್ಯ ಕೊಡ್ತಾನಂತ. ಇವತ್ತೇ ಒಂದ್ ತಾಸು ಕೇಳಿದ್ದನ್ನ 10 ಸಾರಿ ಅರ್ಪಣೆ ಮಾಡಿದರೆ 10 ತಾಸು ಕೇಳಿದರೆ ಏನ್ ಬರಬೇಕಾ ಪುಣ್ಯ ಕೊಡ್ತಾನೆ ಅಂತಂತಾರೆ. ಇನ್ನೆಂಥ ದಯಾಮಯ ಇರಬೇಕು ದೇವರು, ಇದಕ್ಕಿಂತ ಮತ್ತೆ ಯಾರು ಸಿಗ್ತಾರೆ?
ಮುಂದೆಂದೋ ಮಾಡುವುದನ್ನ ಇವತ್ತೇ ನೆನಪು ಮಾಡಿಕೊಂಡು ಅರ್ಪಣೆ ಮಾಡೋ ದೇವರ ಸ್ವೀಕಾರ ಮಾಡ್ತಾನೆ ಅಂತ. ಹೋದ ಜನ್ಮದಲ್ಲಿ ಮಾಡಿದ್ದನ್ನ ನೆನಪು ಮಾಡಿಕೊಂಡು ಇವತ್ತು ಅರ್ಪಣೆ ಮಾಡುವುದು ಅಂದ್ರೆ ನಮ್ಗೆ ಇವತ್ತಿಂದೇ ನೆನಪಿಲ್ಲ, ಇನ್ನು ಹೋದ ಜನ್ಮದಲ್ಲಿ ನೆನಪಾಗುವುದು. ಅದಕ್ಕೆ ಅವರಂತಾರೆ, ಸಾಮಾನ್ಯ ಆಕಾರೇಣ ಹೇಳಿಕ್ ಬರ್ತದೆ. ನಾನು ಹಿಂದಿನ ಜನ್ಮದಲ್ಲಿ ಮನುಷ್ಯನಾಗಿದ್ದರೆ, ಮನುಷ್ಯನಾಗಿದ್ದಾಗ ಏನೇನು ಪುಣ್ಯ ಮಾಡಿದ್ದೆ ಅದೆಲ್ಲ ಅರ್ಪಿತ ಅಂದ್ರೂ ದೇವರು ಸ್ವೀಕಾರ ಮಾಡ್ತಾನೆ. ಇಂಥದ್ದೇ ಮಾಡಿದ್ದೆ, ಇಂಥದ್ದೇ ಆಗಿತ್ತು, ನಮಗೇನು ಗೊತ್ತಿಲ್ಲ, ಬೇಡ. ಹಿಂದಿನ ಜನ್ಮಗಳಲ್ಲಿ ಮಾಡಿದ್ದೆಲ್ಲವೂ ನಿಮಗೆ ಅರ್ಪಿತ ಅಂತ ಸಾಕು. ಮುಂದಿನದ್ದನ್ನು ಮೊದಲೇ ಅರ್ಪಣೆ ಮಾಡಿಕೊಳ್ತಾರೆ. ಉಪನಿಷತ್ತುಗಳಲ್ಲಿ ಬಹಳಷ್ಟು ಇದರ ಬಗ್ಗೆ ಅನೇಕ ವಿಷಯಗಳನ್ನು ತಿಳಿಸ್ತಾರೆ. ಸಮರ್ಪ್ಯ ಕೃತ್ಯಾನಿ ಕೃತೀಕೃತಾನಿ ವ್ಯಾಸಾಯ ಭೂಮ್ನೆ ಸುಕೃತಾದಿ ತಾವತ್. ಭೀಮಸೇನ ದೇವರು ವೇದವ್ಯಾಸ ದೇವರ ಮುಂದೆ ಹಿಂದೆ ಮಾಡಿದ್ದು ಮುಂದೆ ಮಾಡೋದು ಎಲ್ಲ ಅರ್ಪಣೆ ಮಾಡಿದರು ಅಂತಂತಾರೆ ಅವರು. ಹಾಗೆ ಆ ಸಮರ್ಪಣೆಯ ಬಗ್ಗೆ ಇಲ್ಲಿ ಮಾತು ಇದೆ. ಮುಂದೆ ಏಕಾದಶ ಸ್ಕಂದದಲ್ಲಿನೂ ಬರ್ತದೆ, ಮಧ್ಯ ಮಧ್ಯದಲ್ಲಿನೂ ಅನೇಕ ಮಾತುಗಳನ್ನು ಕರ್ಮ ಸಮರ್ಪಣೆಯ ಬಗ್ಗೆ ತಿಳಿಯುತ್ತೇವೆ. ಸದಾಚಾರ ಸ್ಮೃತಿ ಆಚಾರ್ಯರು ಬರೆದದ್ದು, ಅದಕ್ಕೆ ವ್ಯಾಖ್ಯಾನ ಮಾಡುವಾಗಲೂ ಬಹಳಷ್ಟು ಅನೇಕ ಅಂಶಗಳನ್ನು ಅಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಪುಣ್ಯಕರ್ಮ ಸಮರ್ಪಣ, ಪಾಪಕರ್ಮದ ಸಮರ್ಪಣೆ ಅಂತ ಶಬ್ದ ಅನ್ನದೇ ಇದ್ರೂ ಅದಕ್ಕೊಂದು ದಾರಿ ಬೇರೆ ಮಾಡಿದ್ದಾರೆ. ಅದನ್ನ ತಿಳ್ಕೊಂಡು ದೇವರೇ ಇನ್ನೊಂದು ಸರಿ ಮಾಡಿಸ್ಬೇಡಪ್ಪ, ಇನ್ನೊಮ್ಮೆ ಈ ಥರ ಕೆಟ್ಟ ಕೆಲಸ ಮಾಡಿಸ್ಬೇಡ, ಈಗಾಗಲೇ ಮಾಡಿದ್ದಾಗಿದೆ, ಒಳಗಿದ್ದ ದೈತ್ಯರು ನನ್ನಲ್ಲಿ ಇದ್ದು ನಮ್ಮಿಂದ ಈ ಕೆಲಸ ಮಾಡಿಸಿದ್ದಾರೆ, ಇದಕ್ಕೇನು ಶಿಕ್ಷೆ ಕೊಡಬೇಕೋ ಕೊಟ್ಬಿಡಪ್ಪ, ನನಗಿಂತ ಹೆಚ್ಚು ಆ ದೈತ್ಯರಿಗೆ ಕೊಡು ಅನ್ಬೇಕಂತ. ದೈತ್ಯರಿಗೆ ನನ್ನಿಂದ ಮಾಡಿಸಿದ್ದಾರಲ್ಲ ಅವರಿಗೆ ಆ ಶಿಕ್ಷಾವನ್ನು ಕೊಡು ಅನ್ಬೇಕಂತ. ಕಷ್ಟಾತ್ ಕಷ್ಟತರಂ ಯಾಂತು ಸರ್ವೇ ದುರ್ಯೋಧನಾದಯ. ಅವರಿಗೆ ಕಷ್ಟ ಹೆಚ್ಚಾಗಲಿ, ಅವರಿಗೆ ದುಃಖ ಹೆಚ್ಚಾಗಲಿ, ಹಾಗೆ ಮಾಡು, ಈ ಪಾಪದಲ್ಲಿ ಹೆಚ್ಚಿನ ಭಾಗ ಅವರಿಗೆ ಕೊಡು. ನನ್ನೊಳಗಿದ್ದು ಮಾಡಿಸಿದ್ದಾರಾದ್ದರಿಂದ ನನ್ನ ಪಾತ್ರ ಇದರಲ್ಲಿ ಬಹಳ ಕಡಿಮೆ ಇದೆ, ಅದಕ್ಕೆ ಎಷ್ಟು ಕೊಡ್ಬೇಕು ಅಷ್ಟು ಕೊಡಪ್ಪ, ಶಿಕ್ಷೆ ಕೊಡು, ನಾನೇನು ಬೇಡ ಅನ್ನೋದಿಲ್ಲ. ಇನ್ನೊಮ್ಮೆ ಈ ರೀತಿ ಕೆಟ್ಟ ಕೆಲಸ ಮಾಡಿಸ್ಬೇಡ, ದೇವರಲ್ಲಿ ಬೇಡಿಕೊಳ್ಬೇಕು. ಇದೇ ಪಾಪಕರ್ಮವನ್ನ ದೇವರಿಗೆ ಒಂದರ್ಥದಲ್ಲಿ ಅರ್ಪಣೆ ಮಾಡಿದಂತೆ, ಪುಣ್ಯಕರ್ಮ ಅರ್ಪಣೆ ಮಾಡಿದಂತೆ ಪಾಪಕರ್ಮವನ್ನು ಅರ್ಪಣೆ ಮಾಡೋದಲ್ಲ, ಅದಕ್ಕೊಂದು ರೀತಿ ಬೇರೆ ಪದ್ಧತಿಯನ್ನು ಶಾಸ್ತ್ರ ಹೇಳಿಕೊಟ್ಟಿದೆ. ಈ ಮಧ್ಯದಲ್ಲಿ ದ್ವಿತೀಯ ಸ್ಕಂಧದಲ್ಲಿ ಬೇರೆ ಬೇರೆ ವಿಷಯಗಳನ್ನು ಭಾಗವತ ಹೇಳ್ತಾ ಬಂದಿದೆ. ಪರಮಾತ್ಮನ ವಿವಿಧ ಅವತಾರಗಳ ಬಗ್ಗೆ ಹೇಳಿದ್ದಾರೆ, ಸೃಷ್ಟಿಯ ಬಗ್ಗೆ ಹೇಳಿದ್ದಾರೆ, ಬ್ರಹ್ಮದೇವರು ಮಾಡುವ ಸೃಷ್ಟಿಯ ಬಗ್ಗೆನೂ ಸ್ವಲ್ಪ ಒಂದೆರಡು ಮಾತುಗಳನ್ನು ಹೇಳ್ತಾರೆ, ಪರಮಾತ್ಮ ಮಾಡಿದ ಸೃಷ್ಟಿಯ ಬಗ್ಗೆ ಕೆಲವು ಮಾತುಗಳನ್ನು ಹೇಳ್ತಾರೆ. ಇಲ್ಲೊಂದು ಮಾತು ಬ್ರಹ್ಮದೇವರ ಬಗ್ಗೆ ಬಹಳ ಮಹತ್ವದ ಮಾತನ್ನು ತಿಳಿಸ್ತಾರೆ.
ನ ಭಾರತೀ ಮೇ ಅಂಗ ಮೃಷೋಪಲಕ್ಷ್ಯತೆ ನ ಕರ್ಹಿ ಚಿನ್ಮೇ ಮನಸೋ ಮೃಷಾಗತಿ ನ ಮೇ ಋಷಿಕಾಣಿ ಪತಂತೆ ಅಸತ್ಪಥೇ ಯನ್ಮೇ ಹೃದಾ ಔತ್ಕಂಠ್ಯವತಾ ಧೃತೋ ಹರಿಹಿ. ಬ್ರಹ್ಮದೇವರು ಹೇಳುವ ಮಾತು. ಈ ಮಾತನ್ನ ಯಾರೂ ಧೈರ್ಯವಾಗಿ ಹೇಳಕ್ಕೆ ಸಾಧ್ಯ ಇಲ್ಲ. ನನ್ನ ಮನಸ್ಸು ಇದುವರೆಗೂ ಕೆಟ್ಟದ್ದನ್ನ ಯೋಚನೆ ಮಾಡಿದ್ದೇ ಇಲ್ಲ. ಈ ಜನ್ಮದಲ್ಲಿ ಅಲ್ಲ, ಇವತ್ತು ಅಂತಲ್ಲ, ಅನಾದಿ ಕಾಲದಿಂದಲೂ ನನ್ನ ಮನಸ್ಸು, ನನ್ನ ಇಂದ್ರಿಯ ಕೆಟ್ಟದ್ದನ್ನ ನೋಡಿಲ್ಲ, ಕೇಳಿಲ್ಲ, ಹೇಳಿಲ್ಲ, ಯೋಚನೆ ಮಾಡಿಲ್ಲ. ಏನು ಯೋಗ್ಯತಾ ಅದು, ಅದ್ಭುತವಾದಂಥ ಯೋಗ್ಯತಾ ಅದು. ಅದು ಈ ಮಾತು ಋಷಿಗಳಿಗೆ ಮಾತ್ರ ಸಂಬಂಧ ಪಡುತ್ತದೆ. ಸುಳ್ಳು ನಾ ಹೇಳಿದ್ದೇ ಇಲ್ಲ ಅಂತಾರೆ, ಕೆಟ್ಟ ಮಾತನ್ನ ಆಡಿದ್ದೇ ಇಲ್ಲ, ದೇವರೇ ನನ್ನ ಮಾತಿಗೆ ವಿಷಯ ಅಂತಾರೆ. ದೊಡ್ಡದಾದಂತಹ ಯೋಗ್ಯತಾ ಬ್ರಹ್ಮದೇವರು. ನಮೇ ಹೃಷಿಕಾಣಿ ಪದಂತೆ ಅಸತ್ಪಥೆ, ಅಸತ್ಪಥ ಕೆಟ್ಟ ದಾರಿ, ಅಲ್ಲಿ ಹೋದದ್ದಿಲ್ಲ, ಅಧರ್ಮವನ್ನ ಮಾಡಿದ್ದೇ ಇಲ್ಲ ಅಂತಾರೆ. ಈ ರೀತಿ ಬ್ರಹ್ಮದೇವರ ಬಗ್ಗೆ ಕೆಲವು ಮಾತುಗಳಿವೆ. ಸೃಷ್ಟಿಯಾದಿಗಳನ್ನು ಹೇಳ್ತಾರೆ. ಮುಂದೆ ತೃತೀಯ ಸ್ಕಂದದಲ್ಲಿ ಹೇಳುವುದು ಇದೆ ಎನ್ನುವುದಕ್ಕಾಗಿ ನಾನು ಇಲ್ಲಿ ಹೆಚ್ಚು ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ನಂತರ ಚತುಶ್ಲೋಕಿ ಭಾಗವತ ಅಂತ ಕೇಳ್ತೀವಿ. ಈ ಚತುಶ್ಲೋಕಿ ಭಾಗವತದ ಬಗ್ಗೆ ದ್ವಿತೀಯ ಸ್ಕಂದದಲ್ಲಿ ಮಾತುಗಳು ಉಂಟು. ಬ್ರಹ್ಮದೇವರಿಗೆ ದೇವರ ಆಜ್ಞೆ ಮಾಡಿದ, ನೀನು ಸೃಷ್ಟಿ ಮಾಡು. ಬ್ರಹ್ಮದೇವರಂದ್ರೆ ಸೃಷ್ಟಿ ಮಾಡ್ತೇನೆ, ಸೃಷ್ಟಿ ಮಾಡಿದ ನಾನು ಮಾಡಿದ ಜಗತ್ತು ನನ್ನ ಎದುರಿಗೆ ಹಾಳಾಗಿ ಬಿಟ್ರೆ, ನಾಶ ಆದರೆ ಮುಂದೊಂದು ದಿನ ಬಹಳ ದುಃಖ ಆಗ್ತದೆ. ಅದಕ್ಕೆ ದೇವರಂದ, ನಿಂದು ಅಂತ ತಿಳ್ಕೊಂಡ್ರೆ ದುಃಖ ಆಗ್ತದೋ, ಇದು ನಿಂದಲ್ಲ ಅಂತ ತಿಳ್ಕೊಂಡ್ಬಿಡು, ಇದು ನಿಂದ ಅಲ್ಲೇ ಅಲ್ಲ ಮತ್ತೊಬ್ಬರದ್ದಿದು ಅಂತ ತಿಳ್ಕೊಂಡು ನಿನಗೆ ಯಾಕೆ ದುಃಖ ಆಗ್ತದೆ? ಮಂದಿ ಮನೆ ಹೊಡಿತಾ ಇದ್ರೆ ನಮ್ಗೆ ಯಾಕೆ ದುಃಖ ಆಗ್ತದೆ ರೀ? ಎಷ್ಟು ಚಂದ ಹೊಡಿತಾರೆ ನೋಡ್ರಿ ಅಂತೀವಿ. ನಮ್ದೇ ಮನೆ ಹೊಡೆಯಿದ್ರೆ ಅವ್ನು ಚಿಂತೆ ಮಾಡ್ಬೇಕು ನಾವು, ನಮ್ದಲ್ಲ ಇದು. ಅಹಮೇವಾ ಸಮಗ್ರೇ ಚ ನಾಣ್ಯದ್ಯತ್ ಸದಸತ್ಪರಂ ಪಶ್ಚಾದಹಂ ತ್ವಮೇ ತಚ್ಚ ಯೋವಶಿಷ್ಯೇತ ಸೋಸ್ಮ್ಯಹಂ ಇತ್ಯಾದಿ 4 ಶ್ಲೋಕಗಳಿವೆ. ಒಂದು ಮಾತನ್ನು ಮಾತ್ರ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ದೇವರು ಸೃಷ್ಟಿಗಿಂತ ಮೊದಲು ಇದ್ದ. ಪರಮಾತ್ಮ ಹೇಳಿದ್ದು, ನಾನು ಮೊದಲು ಇದ್ದೆ, ನಾನು ಕೊನೆಗೂ ಇರ್ತೇನೆ, ನೀವು ಮಧ್ಯದಲ್ಲಿ ಇದ್ದೀರಿ, ನೀವು ಇದ್ದೀರಿ, ನಾನು ಇದ್ದೇನೆ ಅಂತ. ಪಶ್ಚಾತ್ ಅಹಂ ತ್ವಂ ಏತಚ್ಚೆ, ನೀನು ನಾನು ಇದು ಎಲ್ಲ ಇದೆ ಸೃಷ್ಟಿಯ ಕಾಲದಲ್ಲಿ.
ಇಷ್ಟು ಹೇಳಿದ. ಆದರೆ ಪ್ರಳಯ ಕಾಲದಲ್ಲಿ ದೇವರು ಒಬ್ಬನೇ ಇದ್ನ? ಸೈದ್ಧಾಂತಿಕವಾಗಿ ನಾವು ಆಲೋಚನೆಯನ್ನು ಮಾಡಿದರೆ ಪ್ರಳಯ ಕಾಲದಲ್ಲಿ ದೇವರ ಜೊತೆ ಜೊತೆಗೆ ಜೀವರು ಇದ್ರು. ಜೀವರು ಹೊರಗಿರಲಿಲ್ಲ, ಒಳಗಿದ್ರು. ದೇವರ ಹೊಟ್ಟೆಯಲ್ಲಿ ಇದ್ರೆ ಇಲ್ಲ ಜೀವರು. ಜೀವ ನಿತ್ಯ ಹೌದು ಅಲ್ಲ? ಜೀವ ನಿತ್ಯ, ಕಾಲ ನಿತ್ಯ, ಪ್ರಕೃತಿ ನಿತ್ಯ, ವೇದಗಳು ನಿತ್ಯ, ಎಷ್ಟೊಂದು ನಿತ್ಯ ಪದಾರ್ಥಗಳಿವೆ. ನಿತ್ಯವಾದದ್ದು ಅನೇಕ ಇವೆ ಅಂತಂದ ಮೇಲೆ ದೇವರು ನಾನು ಒಬ್ಬನೇ ಇದ್ದೆ, ಕೊನೆಗೆ ನೀವು ನಾನೊಬ್ಬನೇ ಉಳ್ಕೋತೇನೆ, ಈ ಮಾತು ಹೆಂಗಂದ ಅಂದ್ರೆ ಎಲ್ಲವೂ ಇದ್ದುವು, ಎಲ್ಲವೂ ಇದ್ದರೂ ಕೂಡ ಅವುಗಳ ಕೆಲಸದಲ್ಲಿ ಪ್ರವೃತ್ತರಾಗಿರಲಿಲ್ಲ, ಕಾರ್ಯಪ್ರವೃತ್ತರಾಗಿ ಇಲ್ಲ. ಬೇರೆ ಯಾರು ಕಾರ್ಯಪ್ರವೃತ್ತರಾಗಿದ್ರು ಹೇಳ್ರಿ? ಸ್ವತಂತ್ರವಾಗಿ ಯಾರಿದ್ರು? ಇಲ್ಲಿ ಮುಖ್ಯ ಸ್ವಾತಂತ್ರ್ಯಕ್ಕೆ ಬರಬೇಕಿದೆ. ಸ್ವತಂತ್ರವಾಗಿ ಯಾರಿದ್ದರು ಪ್ರಳಯದಲ್ಲಿ? ನಾನೊಬ್ಬನೇ ಇದ್ದೆ. ಸೃಷ್ಟಿಗಿಂತ ಮೊದಲು ನಾನೊಬ್ಬನೇ ಇದ್ದೆ ಸ್ವತಂತ್ರವಾಗಿ. ಪ್ರಳಯ ಆದ್ಮೇಲೆ ನಾನು ಒಬ್ಬನೇ ಉಳಿಯುತ್ತೇನೆ, ಸ್ವತಂತ್ರವಾಗಿ ಇರ್ತೇನೆ. ಮಧ್ಯದಲ್ಲಿ ನೀವು ಇದ್ದೀರಿ, ನಾನು ಇದ್ದೇನೆ ಅಂತಂದ್ರೆ ನಿಮಗೂ ಒಂದು ಸ್ವಾತಂತ್ರ್ಯ ಭ್ರಮೆ ಬರುವುದಕ್ಕೆ ಅವಕಾಶ ಇದೆ. ನಾನು ಮಾಡಿದೆ, ನಾನು ಮಾಡಿದೆ ಅಂತ ಯಾವಾಗ ಅಂತ ಮನುಷ್ಯ? ಸೃಷ್ಟಿಯಾದಾಗ ಅಂತ, ಪ್ರಳಯದಾಗ ಏನಂತಾರೆ? ನಾನೇ ಮಾಡಿದ್ರಿ, ಎಲ್ಲ ಬಹಳ ಜನ ಪ್ರಯತ್ನ ಮಾಡಿದ್ರು ಆಗ್ಲಿಲ್ಲ, ನಾನೇ ಮಾಡಿದೆ ಅಂತ. ಅಂದ್ರೆ ಸ್ವಾತಂತ್ರ್ಯ ಭ್ರಮೆ ಅದು ಸೃಷ್ಟಿಯ ಕಾಲದಲ್ಲಿ ಮಾತ್ರ. ಹಾಗಾಗಿ ನೀವು ಇದ್ರಿ, ನೀವು ಇರ್ತೀರಿ, ನಾನು ಇರ್ತೇನೆ ಅಂತನ್ನುವ ಮಾತನ್ನ ದೇವರು ಹೇಳಿದ್ದು. ವಾಸ್ತವದಲ್ಲಿ ಎಲ್ಲ ಕಾಲಕ್ಕೂ ಜೀವರಿರ್ತಾರೆ, ಎಲ್ಲ ಕಾಲಕ್ಕೂ ಪರಮಾತ್ಮ ಇರ್ತಾನೆ. ಆದರೆ ಸ್ವತಂತ್ರವಾಗಿ ದೇವರು ಮಾತ್ರ ಯಾವಾಗಲೂ ಇರುವವ, ಜೀವರು ಎಲ್ಲ ಕಾಲಕ್ಕೂ ಅಸ್ವತಂತ್ರವಾಗಿಯೇ ಇರುವವರು. ಪರಮಾತ್ಮ ಬಿಂಬ, ಜೀವರು ಪ್ರತಿಬಿಂಬರು. ದೇವರ ಅಧೀನವಾಗಿ ಇರುವುದು ಅಂತ ಎಲ್ಲದರ ಒಳಗೂ ಇದ್ದಾನೆ, ಎಲ್ಲದರ ಹೊರಗೂ ಇದ್ದಾನೆ ಇತ್ಯಾದಿಯಾಗಿ ಬ್ರಹ್ಮದೇವರಿಗೆ ಉಪದೇಶವನ್ನ ಮಾಡಿ ಅಭಿಮಾನ ಪಡಬೇಡ ಜಗತ್ತಿನಲ್ಲಿ ಅಂತ ಹೇಳಿಕೊಟ್ಟು, ಮುಂದೆ ಈ ಭಾಗವತ ಪುರಾಣದಲ್ಲಿ 10 ಪುರಾಣಗಳ ಲಕ್ಷಣಗಳಿವೆ ಅಂತ. ಯಾವುದೇ ಒಂದು ಮಹಾಪುರಾಣ ಅಂತ ಅನ್ಬೇಕಾದ್ರೆ 10 ಮಹಾಲಕ್ಷಣಗಳನ್ನು ಹೇಳುತ್ತಾರೆ. ಸರ್ಗ, ವಿಸರ್ಗ, ಸ್ಥಾನಂ, ಪೋಷಣಂ, ಊತಯ ಇತ್ಯಾದಿ ಹೇಳುತ್ತಾರೆ. 10 ಲಕ್ಷಣಗಳಿದ್ರೆ ಅದು ಮಹಾಪುರಾಣ. ಇನ್ನು ಕಡಿಮೆ ಕಡಿಮೆ ಆಗ್ತಾ ಇದ್ರೆ ಸಾಮಾನ್ಯ ಪುರಾಣ ಅಂತ ಈಗೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೋಡಪ್ಪ ಪರೀಕ್ಷಿತ, ನಿನಗೆ ಸೃಷ್ಟಿಯ ವಿಚಾರವನ್ನು ಹೇಳಿಕ್ ಹೋಗ್ತೇನೆ. ಈ ಸೃಷ್ಟಿ ಅಂತೇನಿದೆ ಇದನ್ನ ಹಿಂದೆ ವಿದುರನಿಗಾಗಿ ಮೈತ್ರೇಯರು ಹೇಳಿದ್ರು, ಅದನ್ನು ನಿನಗೆ ಹೇಳ್ತೇನೆ.
ಪರೀಕ್ಷಿತ ಅಂದ, ಸ್ವಲ್ಪ ತಡೀರಿ ಒಂದು ನಿಮಿಷ, ನಾನು ಮಾತಾಡ್ತೇನೆ. ಏನ್ ಬೇಕು? ಇಲ್ಲ, ಮೈತ್ರೇಯರು ವಿದುರರು ಎಲ್ಲಿ ಭೇಟಿಯಾದರು? ಮೈತ್ರೇಯರು ಅಡ್ಡಿ ಇಲ್ಲ, ವಿದುರ ಅವನು ರಾಜಕಾರಣದಲ್ಲಿ ಇದ್ದವ, ಮಂತ್ರಿ. ಆ ಮಂತ್ರಿಯಾದವನಿಗೆ ಎಲ್ಲಿ ಪುರಾಣ ಕೇಳುವ ಅವಕಾಶ ಸಿಕ್ಕಿತು? ಯಾವ ಊರಲ್ಲಿ ಕೇಳಿದರು, ಯಾವಾಗ ಆಗಿತು? ಅದಕ್ಕೆಲ್ಲ ನಮಗೆ ಕಾರಣವನ್ನ ಹೇಳ್ರಿ ಅಂತ ಶುಕಾಚಾರ್ಯರಂತಾರೆ. ಇಷ್ಟುದ್ದಾ ಕಥೆ ಹೇಳಿದ್ದಾರೆ. ವಿದುರ ರಾಜ್ಯ ಬಿಟ್ಟು ಹೊರಡುವುದಕ್ಕೆ ಒಂದು ಅಧ್ಯಾಯ, ಬಹುಶಃ ಒಂದು ಅಧ್ಯಾಯದ ಕಥೆ ಹೇಳಿದ್ದಾರೆ. ಯದಾ ತು ರಾಜ ಸ್ವಸುತಾನ ಸಾಧೂನ್ ಪುಷ್ಟನ್ನ ಧರ್ಮೇಣ ವಿನಷ್ಟ ದೃಷ್ಟಿ ಭ್ರಾತುರ್ಯವಿಷ್ಟಸ್ಯ ಸುತಾನ್ ವಿಬಂಧೂನ್ ಪ್ರವೇಶ್ಯ ಲಾಕ್ಷ ಭವನೇ ದದಾಹ. ಯಾವಾಗ ಅಂತ ಶಬ್ದ ಇದೆ, ಯಾವಾಗ ಅನ್ಬಾರ್ದು, ಯಾವ ಕಾರಣದಿಂದ ಅಂತ ಅದನ್ನು ಅನ್ಕೊಳ್ಬೇಕು. ಒಟ್ಟಾರೆ ಯಾವ ಕಾರಣದಿಂದ ಧೃತರಾಷ್ಟ್ರ ದುರ್ಯೋಧನನನ್ನ ಪ್ರತಿಯೊಂದು ಹೆಜ್ಜೆಯಲ್ಲಿನೂ ರಕ್ಷಣೆ ಮಾಡ್ತಾ ಹೋದ, ಅವನನ್ನ ಪೋಷಣೆ ಮಾಡ್ತಾ ಹೋದ. ಪರವಾಗಿಲ್ಲ, ನೀ ಮಾಡಿದ್ದೆ ಸರಿ ಅನ್ಕೋತಾನೆ ಹೋದ ಅವನು. ವಿದುರ ದುರ್ಯೋಧನ ಹುಟ್ಟಿದ ದಿವಸ ಹೇಳಿದ್ನಂತೆ, ಇವನು ಸರಿ ಇಲ್ಲ, ಇವನು ಹುಟ್ಟಿದ್ದು, ಇವನು ಏನಾದರೂ ಹಿಂಗೆ ಬೆಳೆದ ಇಲ್ಲೇ ಉಳ್ಕೊಂಡ ಅಂತಂದ್ರೆ ಮನೆತನ ಹಾಳು ಮಾಡ್ತಾನೆ, ಉಳಿದವರು ಬದುಕಬೇಕು ಅಂದ್ರೆ ಇವನೊಬ್ಬನನ್ನು ಹೊರ ಹಾಕು ಅಂತ. ಹುಟ್ಟಿದ ಕೂಡಲೇ ಈ ಮಾತು ಹೇಳಿದ್ರೆ ಯಾರು ಕೇಳ್ತಾರ್ರಿ? ಕೇಳಲಿಲ್ಲ ಧೃತರಾಷ್ಟ್ರ, ಬೇಡ ಅಂತ ಬಿಟ್ಟ. ಮುಂದೆ ಬೆಳೆದಂತೆ ಬೆಳೆದಂತೆ ಕೆಟ್ಟ ಕೆಲಸ, ಪ್ರತಿ ಕೆಟ್ಟ ಕೆಲಸ ಮಾಡಿದಾಗಲೂ ವಿದುರ ಹೇಳ್ಕೊತಾನೆ ಬಂದ, ಬೇಡ ಸರಿ ಇಲ್ಲ, ಹೊರಗೆ ಹಾಕುವನನ್ನ. ಕೇಳಿಲ್ಲ ದುರ್ಯೋಧನ. ದುರ್ಯೋಧನನ ಬಗ್ಗೆ ಪೋಷಣೆಯನ್ನೇ ಮಾಡ್ತಾ ಬಂದ ಧೃತರಾಷ್ಟ್ರ. ಅಥಾಹತಂ ಮಂತ್ರದೃಶಾಂ ವರೀಯಾನ್ ಏನ್ ಮಂತ್ರಿಣೋ ವೈದುರಿಕಂ ವದಂತಿ. ಇನ್ನು ಯುದ್ಧ ಆರಂಭ ಆಗಬೇಕು. ಹಿಂದಿನ ದಿನ ರಾತ್ರಿ ಧೃತರಾಷ್ಟ್ರನಿಗೆ ನಿದ್ದೆ ಬರ್ತಾ ಇಲ್ಲ. ಭೀಮಸೇನ ದೇವರು ಅವ್ರನ್ನ ಹೊಡೆದದ್ದು ಇವ್ರನ್ನ ಹೊಡೆದದ್ದು ಎಲ್ಲಾ ಕಥೆ ಕೇಳ್ಕೊಂಡ್ಬಿಟ್ಟಿದ್ದ. ಸಂಜೆಯ ಹೇಳಿ ಬೇರೆ ಹೋಗಿದ್ದ. ನಾಳಿನ ಬೆಳಗ್ಗೆ ಬಂದು ಹೇಳ್ತೇನೆ ಅಂತ ಹೇಳಿ ಹೋಗ್ಬಿಟ್ಟಿದ್ದ ಅವನು. ಸಂಜೆಯ ಸಂಧಿಗೆ ಅಂತ ಹೋಗಿದ್ದ. ಸಂಧಿಗೆ ಅಂತ ಹೋಗಿ ತಿರುಗಿ ಬಂದಿದ್ದ. ಬಂದು ಏನ್ ಹೇಳಿದ್ರು ಅಂತ ಕೇಳಿದ್ ನಾನು. ಸಂಧಿ ಏನಾತು ಧೃತರಾಷ್ಟ್ರ ಕೇಳಿದ. ಬೈದ ಬೈದ ಸಂಜೆಯ ಧೃತರಾಷ್ಟ್ರನನ್ನ ವಿಚಿತ್ರವಾಗಿ ಬೈದ. ಬೈಕೋಳಪ್ಪ, ಏನ್ ಹೇಳಿದ ಹೇಳು ಅಂತ. ಇವತ್ತು ಹೇಳೋದಿಲ್ಲ, ನಾಳೆ ಹೇಳುತ್ತೇನೆ ಅಂದ. ನಾಳೆ ಬೆಳಗ್ಗೆ ಹೇಳ್ತೇನೆ.
ಇಂಪಾರ್ಟೆಂಟ್ ವಿಷಯ ನಿಮಗೇ ಹೇಳ್ಬೇಕದನ್ನ, ಬಹಳ ಮಹತ್ವದ್ದು, ನಾಳೆ ಹೇಳ್ತೇನೆ ಅಂತಂದರೆ ನಿದ್ದೆ ಬರ್ತದೆ ಅವನಿಗೆ. ಬೈದು ಬೇರೆ ಹೋಗ್ಬಿಟ್ಟಿದ್ದ. ಅವಕಾಶ ಊಟ ಮಾಡ್ರಿ, ಬಹಳ ಮಹತ್ವದ ವಿಷಯ ನಿಮಗೆ ಹೇಳ್ಬೇಕಾಗಿದೆ, ಊಟ ಆದ್ಮೇಲೆ ಹೇಳ್ತೇನೆ. ಏನು ಉಣ್ಬೇಕು ಅವ? ಬೇಕಾದ ಹಾಕಿರ್ತಾರ, ಊಟ ಹೋಗುದಿಲ್ಲ. ಧೃತರಾಷ್ಟ್ರ ನಿದ್ದೆ ಬಂದಿಲ್ಲ, ಇವನೇನು ಹೇಳ್ತಾನೋ, ಏನು ಹೇಳ್ಬೇಕು ಅಂದ್ಕೊಂಡಾನೋ, ಏನು ಮಾಡಬೇಕು, ಬಹಳ ಚಿಂತೆ ಆಯಿತು. ವಿದುರನನ್ನ ಕರೆಸಿದ ಆವಾಗ ರಾತ್ರಿ ಕಾಲದಲ್ಲಿ ವಿದುರನನ್ನ ಕರೆದು ಕೇಳಿದ, ವಿದುರ ಯಾಕೋ ನಿದ್ದೆ ಬರ್ತಿಲ್ಲಪ್ಪ, ಏನು ಮಾಡಲಿ? ವಿದುರ ಧೃತರಾಷ್ಟ್ರ ಅಂದ, ನಿನಗೆ ನಿದ್ದೆ ಬಂದಿಲ್ಲ ಅಂತಂದ್ರೆ ಇನ್ನೊಬ್ಬರ ಆಸ್ತಿ ಅಪಹಾರ ಮಾಡಿದಿ. ಯಾರು ಮತ್ತೊಬ್ಬರ ಆಸ್ತಿ ಅಪಹಾರ ಮಾಡುತ್ತಾರೋ ಅವ್ರಿಗೆ ನಿದ್ದೆ ಬರೋದಿಲ್ಲ. ಬಲಿಷ್ಠ ಶತ್ರುಗಳನ್ನ ಯಾರು ಕಟ್ಟಿಕೊಂಡಿರ್ತಾರಲ್ಲ ಅವರಿಗೆ ನಿದ್ದೆ ಬರೋದಿಲ್ಲ. ಕಾಮುಕನಾದವನಿಗೆ ನಿದ್ದೆ ಬರೋದಿಲ್ಲ. ಇಷ್ಟುದ್ದ ಲಿಸ್ಟ್ ಹೇಳ್ತಾನ ಅವನು. ನೀನೇನೇನಾಗಿ ಹೇಳು ಅಂತ. ಇನ್ನೊಬ್ಬರ ಆಸ್ತಿ ಅಪಹಾರ ಮಾಡಿ ಪಾಂಡವರ ಭೀಮಸೇನ ಅರ್ಜುನರ ದ್ವೇಷ ಕಟ್ಟಿಕೊಂಡಿದ್ದೀರಿ, ನಿದ್ದೆ ಬಾ ಅಂದ್ರೆ ಹೇಗೆ ಬರ್ತದೆ, ಅವ್ರು ಕೊಟ್ಟುಬಿಡು. ಬಹಳಷ್ಟು ವಿಸ್ತಾರವಾಗಿ ಅನೇಕ ವಿಷಯಗಳನ್ನು ಹೇಳಿದ್ದಾರೆ. ವಿದುರ ನೀತಿ ಅಂತ ಕರೀತಾರೆ. ಅದ್ಭುತವಾದ ನೀತಿ. ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳುವಾಗ ಬದುಕಿಗೆ ಬೇಕಾದ ವಿಷಯಗಳನ್ನ ಮಹಾಭಾರತ ವಿದುರ ನೀತಿಯ ಮೂಲಕವಾಗಿ ಹೇಳಿದೆ. ಮಹಾಭಾರತ ಹೇಗೆ ಮೋಕ್ಷ ಶಾಸ್ತ್ರವೋ ಹಾಗೆ ಬದುಕಿನ ಶಾಸ್ತ್ರವೂ ಹೌದು. ಹೇಗೆ ನಡ್ಕೊಳ್ಬೇಕು ಅನ್ನುವುದನ್ನು ವಿದುರ ಅದ್ಭುತವಾಗಿ ಹೇಳುತ್ತಾರೆ. ಎಷ್ಟೋ ವರ್ಷಗಳ ಕಾಲ ನಮ್ಮ ಭಾರತೀಯ ಅನೇಕ ರಾಜ್ಯಗಳು, ದೇಶಗಳು, ಸಣ್ಣ ಪುಟ್ಟ ದೇಶಗಳು ಸಂವಿಧಾನವನ್ನ ವಿದುರನ ಆಧಾರದ ಮೇಲೆ ಕಟ್ಟಿಕೊಂಡದ್ದು ಇದೆ, ವಿದುರನ ಮಾತಿನ ಮೇಲೆ. ಇಷ್ಟೆಲ್ಲ ಹೇಳಿದ ಮರುಕ್ಷಣಕ್ಕೆ ಅಲ್ಲಿ ದುರ್ಯೋಧನ ಮತ್ತೆ ಏನ್ ಮಾಡಬೇಕು ಅಂತಿದೆ, ಕೊನೆ ಮಾತು ಹೇಳು. ವಿದುರ ಅಂದ, ಅವರ ರಾಜ್ಯ ಅವನಿಗೆ ಕೊಟ್ಬಿಡು, ನಿಮ್ದು ನೀವು ಇಟ್ಟುಕೊಡ್ರಿ ಅಂತಂದ. ಸಿಟ್ಟು ಬಂತು ದುರ್ಯೋಧನನಿಗೆ, ಕೇಳಿಸಿಕೊಂಡ, ಬಂದ, ಬೈದ, ಯಾರಿವನನ್ನ ಕರೆಸಿದ್ದು? ದಾಸ್ಯಾಸ್ವ ತಮ್ಮ ಬಲಿನೈವ ಪುಷ್ಟಃ. ನಾವು ಹಾಕಿದ ಅನ್ನ ಉಂಡ್ಕೊಂಡು ತಿನ್ಕೊಂಡಿದ್ದವನು ನಮ್ಮ ವಿರೋಧ ಮಾಡ್ತಾನೆ, ಹೊರ ಹಾಕ್ರೆ ಅವನನ್ನ ಅಂದನಂತೆ. ಅಷ್ಟಂದ್ರೆ ಸಾಕಾತು, ಹೋಗ್ಬಿಟ್ಟ ಅವ. ಇಡೀ ದೇಶ ಒಂದಾಗಿ ಕೂಗ್ತಾರೆ, ಬಿಟ್ಟು ಹೋಗ್ರು ಅಂತಾರೆ, ಯಾರು ಬಿಡ್ಲಿಕ್ಕೆ ತಯಾರಾಗೋದಿಲ್ಲ ನಮ್ಮ ಕಾಲಕ್ಕೆ. ಸಾಕಪ್ಪ, ನೀವು ರಾಜ್ಯ ಮಾಡಿದ್ದು, ಹೊರಗೆ ಬಿಟ್ಟು ಬಿಡ್ರಿ, ಸಾಕು, ರಾಜೀನಾಮೆ ಕೊಡ್ರಿ, ಎಲ್ಲ ಸೇರಿ ಕೇಳ್ತಾರೆ ಬಾಬು, ಸಾಧ್ಯನೇ ಇಲ್ಲ. ಒಂದೇ ಮಾತಾಡಿದ ದುರ್ಯೋಧನ ಮರುಕ್ಷಣಕ್ಕೆ ಕೆಳಗಿಳಿದು ಬಂದ್ಬಿಟ್ಟ. ತಗೊಳ್ರಿ, ನಿಮ್ಮ ದೇಶ ನಿಮ್ಮದೇ ಇರಲಿ, ನಿಮ್ಮ ರಾಜ್ಯ ನಿಮಗೇ ಇರಲಿ. ಆ ಧನುಸ್ಸನ್ನ ವಿದುರ ಅಷ್ಟು ದಿವಸ ಕೈಯಲ್ಲಿ ಹಿಡಿದುಕೊಂಡ ಧನಸ್ಸು, ಬಾಣ, ರಾಜ ಪೋಷಾಕು ಏನಿತ್ತೋ ದುರ್ಯೋಧನನ ಮನೆ ಮುಂದೆ ಇಟ್ಟು, ಅರಮನೆ ಮುಂದೆ ಇಟ್ಟು ಬಂದ್ಬಿಟ್ಟಂತೆ. ಯಾಕೆ ಹಾಗೆ ಮಾಡಿದ ಅಂದರೆ ಯಾದವಾರ್ಯರು ಬರೀತಾರೆ, ಒಂದು ವೇಳೆ ದುರ್ಯೋಧನ ನಿನ್ನ ಮನಸ್ಸಿನಲ್ಲಿ ಆಲೋಚನೆ ಬರಬಹುದು, ವಿದುರ ನಮಗೇನೋ ರಿಸೈನ್ ಮಾಡಿದ, ಮುಂದೆ ಪಾಂಡವರ ಕಡೆ ಸೇರಿಕೊಂಡ್ರೆ ಅಲ್ಲಿ ಹೋಗಿ ಏನಾದರೂ ಇವನ ನಮಗೆ ವಿರುದ್ಧವಾದ ಕೆಲಸ ಮಾಡ್ತಾನೆ ಅಂತಾದ್ರೆ ಅದು ಸಹಿತ ನಿನ್ನ ತಲೆಯಲ್ಲಿ ಬರೋದು ಬೇಡ, ತಗೋ ಎಲ್ಲ ನಿಂದ ಇಲ್ಲೇ ಬಿಟ್ಟು ಹೋಗ್ತಾನೆ ಅಂದಂತ ಅಲ್ಲೇ ಬಿಟ್ಟು ಹೋದ ಅಂತ. ಈ ರೀತಿ ವಿರಕ್ತನಾಗಿ ಅವನು ಅರಣ್ಯಕ್ಕೆ ಹೊರಟ. ಅರಣ್ಯಕ್ಕೆ ಅಂದ್ರೆ ತೀರ್ಥಯಾತ್ರೆಗೆ ಹೋಗ್ತಾನೆ. ತೀರ್ಥಯಾತ್ರೆ ಅಂತಂದ್ರೂ ದೂರದ ರಾಮೇಶ್ವರ ಯಾತ್ರೆ ಅಂತ ಏನು ಮಾಡಲಿಲ್ಲ ಅವನು. ಆ ಕುರುಕ್ಷೇತ್ರದಲ್ಲಿ ಯುದ್ಧ ನಡೀತಾ ಇತ್ತು, ಅದರ ಸಮೀಪದಲ್ಲಿ ಇದ್ದಂತಹ ಕ್ಷೇತ್ರಗಳಲ್ಲಿ ಅವನು ಸಂಚಾರವನ್ನು ಮಾಡ್ತಾ ಇದ್ದ. ಪಾಂಡವರಿಗೆ ಜಯವಾಗಲಿ ಎಂಬಂತೆ ನಿತ್ಯ ಸಂಜೆ ಆದ ಕೂಡಲೇ ಹತ್ತಿರದಲ್ಲಿ ಯಾರ್ಯಾರಿದ್ರೋ ಅವರನ್ನೆಲ್ಲ ಕೇಳಿ ತಿಳ್ಕೊಳ್ತಾ ಇದ್ದನಂತೆ. ಮುಂದೊಮ್ಮೆ ಎಲ್ಲ ಯುದ್ಧಗಳು ಮುಗಿದ ಮೇಲೆ ಉದ್ಧವನ ಭೇಟಿಯಾಗ್ತದೆ. ಉದ್ಧವ ಹೇಳಿದ, ಕೃಷ್ಣನ ಆಜ್ಞೆ ಇದೆಯಪ್ಪ, ನಿನಗಾಗಿ ಮೈತ್ರೇಯರು ಕಾದಿದ್ದಾರೆ, ಅಲ್ಲಿ ಹೋಗು. ಈ ಹೊತ್ತಿಗೆ ಯಾದವರ ಕುಲಕ್ಕೆ ಶಾಪ ಅಂತ ಆಗಿರುತ್ತೆ, ಯಾದವರು ಹೋಗೇ ಬಿಟ್ರು ಅನ್ನೋ ಹಂಗೆ ಮಾತಿದೆ, ಶಾಪ ಮಾತ್ರ ಆಗಿದೆ, ಅಷ್ಟನ್ನ ತಿಳಿಸಿ ನಿನಗಾಗಿ ಕೃಷ್ಣದೇವರು ಹೇಳಿದ್ದಾರೆ, ಹೋಗು ಅಂತ ಹೇಳಿ ಕಳಿಸ್ತಾರೆ. ಆ ಪ್ರಕಾರ ಅವನು ವಿದುರ ಮೈತ್ರೇಯರನ್ನ ಭೇಟಿಗಾಗಿ ಮತ್ತೆ ಹರಿದ್ವಾರಕ್ಕೆ ಬರ್ತಾನೆ. ಗಂಗಾದ್ವಾರ, ಆ ಹರಿದ್ವಾರದಲ್ಲಿ ಆ ವಿದುರ ಮೈತ್ರೇಯರ ಸಂವಾದ ನಡೆಯುತ್ತದೆ. ಆ ಮೂಲಕವಾಗಿ ಸೃಷ್ಟಿಯ ವಿಚಾರವನ್ನು ಹೇಳಿ ಹೋಗ್ತಾರೆ. ಅದ್ಭುತವಾದ ಕಪಿಲಗೀತ, ಅದನ್ನೆಲ್ಲ ನಾಳೆ ತಿಳಿಯೋಣ. ಮಧ್ವೇಶ ಅರ್ಪಣಮಸ್ತು.